ಸಮಯ ಹೋಯ್ತಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಗೀತಾದೊಳಗೆ ಅರ್ಜುನಿಗೆ ಉಪದೇಶ ಮಾಡ್ತಾನ ಕೃಷ್ಣ ಪರಮಾತ್ಮ, ಅರ್ಜುನ ಜಗತ್ತದೊಳಗ ನಾ ಸಮಯವಾಗಿದ್ದೇನೆ. ಏನಾಗ್ತದದು ಸಮಯದೊಳಗಾಗ್ತದ, ಏನು ಗಳಿಸ್ತದದು ಸಮಯದೊಳಗೆ ಗಳಿಸ್ತದ, ಏನು ಕಳೀತದ ಅದು ಸಮಯದೊಳಗೆ ಕಳೀತದ. ಒಮ್ಮ ಸಮಯ ಹೋಯ್ತಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಈಗೆಲ್ಲ ನೀವು ಬಂದಿರಿ ಪ್ರವಚನಕ್ಕೆ, ವಯಸ್ಸು ಇವಾಗ 55 60 70 ಆಗ್ಯಾವ ಅವು. ನೀವು ಹೊಳ್ಳಿ 20 ವರ್ಷದವ್ರು ಮಾಡಕ್ಕೆ ಬರ್ತದೇನು? ಹೋಯ್ತದು ಸಮಯ. ಒಮ್ಮ ಸಮಯ ಹೋಯ್ತಂದ್ರೆ ಮತ್ತೊಮ್ಮೆ ಬರಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಸಮಯ ಹೋಗುವ ಮುಂಚೆನೆ ನಾವು ಎದಕ್ಕಾಗಿ ಬಂದೆವು, ಏನನ್ನ ಸಾಧಿಸ್ಬೇಕನ್ನುವಂಥದ್ದನ್ನು ತಮ್ಮ ಜೀವನದಲ್ಲಿ ನೆನಪಿಡಬೇಕು ತಾವೆಲ್ಲ. ಇವತ್ತಿಗೆ 3 ದಿವಸದ ಪ್ರವಚನ. ತಾವೆಲ್ಲ ಭಕ್ತಾದಿಗಳು ದಿನನಿತ್ಯ ಆದಷ್ಟು ಮುತ್ತಿನ ಮೇಲೆ ಹಂಬಲಿಟ್ಟುಕೊಂಡು ತಾವೆಲ್ಲರೂ ಬರಾಕತ್ತೀರಿ. ಇಷ್ಟೇ ಹೇಳೋದು ಒಂದೇ ಮಾತು, ಯಾರೇ ಬರ್ರಿ ಕುಲ್ಲಾಗೈಲೆ ಬರಬ್ಯಾಡ್ರಿ. ಬರು ಹೇಳಿದಾಗ 2 ಊದಿನ ಕಡ್ಡಿ ಕಾಯಿ ತಗೊಂಡು ಬರೋದ್ರ ಜೊತೆಗೇನೆ ಈ ಜಾತ್ರೆ ಇಷ್ಟೆಲ್ಲ ವೈಭವದಿಂದ ಆಗ್ಬೇಕಂದ್ರೆ 2 ಊದ್ಕಡ್ಡಿ ಕಾಯಿ ತಂದ್ರೆ ಆಗಲ್ಲೇವ. ರಗಡ ಗೋರ್ಮೆಂಟ್ ಸರ್ಕಾರ ಈಗ ನಿಮಗಾಗಿ ತಿಂಗಳ 2000 ರೂಪಾಯಿ ಗೃಹಲಕ್ಷ್ಮಿ ಮಾಡಿಟ್ಟದ. ನೀವೇನು ಭಾಳ ಕೊಡಬ್ಯಾಡ್ರಿ, 5 ವರ್ಷ ಇಟ್ಟ ನವ ಮಗ, ನೀವೇನು ಆಟ ಕೊಡಬ್ಯಾಡ್ರಿ. ಇದೊಂದು ತಿಂಗಳು ತೆಗೆದು ಮುತ್ಯನ ನೀಲಕಂಠನ ಜಾತ್ರೆಗೆ ನಿಮ್ಮ ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ಕೊಟ್ರಿ ಅಂದ್ರೆ ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ ಅಂತ ನಾನು ಮನಸ್ಸಾಕ್ಷಿಯಾಗಿ ಹೇಳ್ತೀನಿ ನಾನು. ಯಾಕ 5 ವರ್ಷ ಕೊಟ್ಟಿದ್ದ ದುಡ್ಡು ನೀವು ಬಡ್ಡಿ ಹಾಕಿದ್ರಿ ಅಂದ್ರೆ ಅವು ಆ ಕಡೆ ಮುಣಗಂಟಾಗಿ ಹೋಗ್ತಾವ. ಫ್ರೀ ರೊಕ್ಕ ಯಾರ್ದಾರೆ ರೊಕ್ಕ ಅಂದ ಕೂಡಲೇ ಅಟ್ಟ ಆಗ್ತದದು. ಸತ್ಯದ ದುಡ್ಡ ನಿಮ್ಮ ಕಾಲಾಗಿ ಒಗಿರಿ, ಇನ್ನೊಬ್ಬರ ಕಣ್ಣಿಗೆ ಕಾಣುವುದಿಲ್ಲ. ಅಸತ್ಯದ ದುಡ್ಡ ಅದು ನಿಮಗೆ ತಕ್ಕುದಲ್ಲ. ಅವ್ರು ಕೊಟ್ಟಾರಂದ್ರೆ 5 ವರ್ಷನ್ಯಾಗ, ಒಂದು ವರ್ಷನ್ಯಾಗ 12 ತಿಂಗಳು ಇರ್ತಾವ. 12 ತಿಂಗಳದೊಳಗಿಂದ ಒಂದು ತಿಂಗಳದು ನಮ್ಮ ಅಪ್ಪ ಕೊಟ್ಟು ಬಿಡ್ರಿ. ಬಹುತೇಕ ಅವ ಇಟ್ಕೋವಲ್ಲವ. ನೀವೇನು 2000 ಕೊಟ್ಟಿರ್ತೀರಲ್ಲ, ಅವ ಇಟ್ಕೋವಲ್ಲ. ನಿಮಗೆ ಬಡ್ಡಿಗೆ ಬಡ್ಡಿ, ಮಾ ಬಡ್ಡಿ, ಚಕ್ರ ಬಡ್ಡಿ ಹಾಕಿ ನಿಮಗೆ ಕೊಡ್ತಾನವ ನೀಲಕಂಠೇಶ್ವರ. ನೀವು ತಿಳ್ಕೊಂಡಿರಿ 2000 ರೂಪಾಯಿ ಹೋದವು ಅಂದ್ರೆ ಮತ್ತೆ ಬಡ್ಡಿ ಕಮ್ಮಿ ಆಗ್ತದಪ್ಪ. ಹಿಂಗೂ ಐತಿ ನಮ್ಮ ಕಡೆ ಗಿರಾಕು, ಹಿಂಗೂ ಐತಿ. ಆದರೂ ಕೂಡ ಇವತ್ತಿನ ದಿವಸ ಪರಮ ಪೂಜ್ಯರು ನಮ್ಮ ಪ್ರಭುದೇವರು ಮತ್ತು ನಮ್ಮ ಭೀಮಾಶಂಕರ ಶರಣರು ಕೂಡಿಕೊಂಡ ಇವತ್ತಿನ ದಿವಸ ವಿಷಯವನ್ನು ಏನು ನಡೆಸ್ಬೇಕನ್ನುವಂಥ ವಿಚಾರವನ್ನು ಈಗಾಗಲೇ ನಮಗೆ ಹೇಳ್ಯಾರ. ಅದು ನಾನು ನಿಮಗೆ ಹೇಳ್ತೀನಿ. ಇವತ್ತು ವಿಷಯ ಏನಂತ ಕೇಳಿದ್ರೆ ಮೂರನೇ ದಿವಸದ ವಿಷಯ ದಾನವನ್ನೇ ಮಾಡು. ಏನ್ರಿ? ದಾನವನ್ನೇ ಮಾಡು. ದಾನ ಮಾಡಿದ್ರೆ ಲಾಭ ಅದ. 4 ಲಾಭಗಳದಾವ. ಎಷ್ಟು? 4. ಅವು ಹೆಂಗೆ ಲಾಭ ಆತಾವ್ರಿ ದಾನ ಮಾಡೋದ್ರಿಂದ ಅಂತ ಇದೇ ವಿಷಯವನ್ನು ನಾವು ಮುಂದುವರ್ಸ್ಕೊಂಡು ಬರುವುದದ. ಮುತ್ತೆ ನೀಲಕಂಠಗ ಅವನ ಜಾತ್ರೆ ಸಲುವಾಗಿ 25 ರೊಟ್ಟಿ, ಒಂದು ಶೇರ್ನ್ಯಾಗ 25 ರೊಟ್ಟಿ ಆಗ್ತಾವ. 25 ರೊಟ್ಟಿ ತಂದು ಅವನ ಮಠಕ್ಕೆ ದಾನ ಕೊಟ್ರಿ ಅಂದ್ರೆ ನಿಮ್ಮ ಆಯುಷ್ಯ ಪೂರ್ತಿ 25 ರೊಟ್ಟಿ ಹೋಗಿ ನಿಮ್ಮ ಮನ್ಯಾಗ 2500 ಜನ ದಿನ ಉಂಡ್ರು ಭೀ ಸರಿಲಾರದಷ್ಟು ನಿಮಗೆ ಮುತ್ಯ ಕೊಟ್ಟೆ ಕೊಡ್ತಾನೆ. ಇದು ನೆನಪಿಟ್ಟುಕೋರಿ. ಮುತ್ಯಾಗ ನೀವು ತಂದು 1000 ರೂಪಾಯಿ ಕೊಟ್ರಿ ಅಂದ್ರೆ ಬರ ವರ್ಷದಟ್ಲೆ ನಿಮ್ಮ ಮನ್ಯಾಗ ಲಕ್ಷ ಲಕ್ಷ ಲಕ್ಷಗಟ್ಟಲೆ ಕೊಡ್ತಾನ. ನೀವು ಲಕ್ಷ ಲಕ್ಷ ಗಟ್ಟಲೆ ಕೊಟ್ರಿ ಅಂದ್ರೆ ಮುತ್ಯ ನಿಮ್ಮ ಮನ್ಯಾಗ ಬಡ್ಡಿಗೆ ಬಡ್ಡಿ ಹಿಡ್ದು ಅವೇನು ಇಟ್ಕೋವಲ್ಲ, ನೀವು ಕೊಟ್ಟಿದ ಸಾಲ ತಿಳ್ಕೊತಾನವ. ಬಡ್ಡಿ ಹಂಗೆ ಎಲ್ಲಾರು ಕೊಟ್ರಿ ಅಂದ್ರೆ ಅವ್ರು ಮುಣುಗಿಸ್ಕೋತಾರ. ಆದ್ರೆ ನೀಲಕಂಠಪ್ಪ ಅವ ಮುಣುಗಿಸ್ಕೋವಲ್ಲ. ನೀವು 1000 ಕೊಟ್ರಿ ಅಂದ್ರೆ ಮುಂದಿನ ವರ್ಷಕ್ಕೆ ಲಕ್ಷ ಕೊಡ್ತಾನ. ನೀವು ಲಕ್ಷ ಕೊಟ್ರಿ ಅಂದ್ರೆ ಬರ ವರ್ಷದಟ್ಲೆ ಕೋಟಿ ಕೊಡ್ತಾನವ. ಕೊಡ್ಲಿಲ್ಲ ಅಂದ್ರೆ ನಾ ಹೇಳೋ ಮಾತು ಸುಳ್ಳು ಅಂತ ತಿಳ್ಕೊರಿ. ನೀವೆಲ್ಲ ನಾ ಹೇಳೋ ಮಾತು ಸುಳ್ಳು ಅಂತ ತಿಳ್ಕೊರಿ. ಯಾಕ? ಅವನ ಶಕ್ತಿ ಅಂಥದದ. ಅದಕ್ಕಾಗಿ ಜೀವನದಲ್ಲಿ ದಾನ ಧರ್ಮ ಪರೋಪಕಾರ ಮಾಡಬೇಕಾಗ್ತದ. ಅಷ್ಟೇ ಅಲ್ಲ, ದಾನದಲ್ಲಿ ಹಲವಾರು ಪ್ರಕಾರ ದಾನಗಳದಾವ. ಎಷ್ಟದಾವ್ರಿ? 9 ಪ್ರಕಾರ ದಾನಗಳದಾವ. ಕನ್ಯಾದಾನ, ಗೋದಾನ, ಅನ್ನದಾನ, ವಿದ್ಯಾದಾನ, ವಸ್ತ್ರದಾನ, ಭೂದಾನ, ಹಲವಾರು ಪ್ರಕಾರ ದಾನಗಳದಾವ. ಎಲ್ಲ ದಾನದೊಳಗೆ ಸರ್ವಜ್ಞ ಮೂರ್ತಿಗಳು ಪ್ರಮಾಣ ಕೊಟ್ಟು ಹೇಳ್ತಾರೆ. ಏನು ಹೇಳ್ತಾರ? ಅನ್ನದಾನಗಳಿಗಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲೂ ಇನ್ನಿಲ್ಲ, ಅನ್ನವೇ ಜಗದೊಳು ಪ್ರಾಣ ಸರ್ವಜ್ಞ. ಪ್ರಾಣ ಸರ್ವಜ್ಞ. ಎಷ್ಟು ಎಷ್ಟು ಸರ್ವಜ್ಞ ಮೂರ್ತಿಗಳು ಎಷ್ಟು ಪರಿಶುದ್ಧವಾಗಿ ಹೇಳ್ಯಾರ ನೋಡ್ರಿ. ಯಾಕೆ ಹೇಳ್ತಾರ? ನೀ ಕೊಟ್ಟಿದ್ದು ಕೆಟ್ಟಿತ್ತನ ಬೇಡ, ಮುಂದ ಒಂದು ದಿನ ಅದು ನಿನಗಾಗಿ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಇವಾಗ ನಿಂಬಲ್ಲಿ 100 ರೂಪಾಯಿ ಅದಾವ ಅಂದ್ರೆ ಯಾರ ಮನೆ ಮುಂದೆ ಭಿಕ್ಷುಕರು ಬಂದ್ರೆ, ಬೇಡ್ಕೊಳ್ಳೋರು ಬಂದ್ರಂದ್ರೆ ಒಂದು 10 ರೂಪಾಯಿ ಯಾವ ಭಿಕ್ಷೆ ಹತ್ತಾರ, ಒಂದು 10 ರೂಪಾಯಿ ನೀವು ಕೊಡ್ಬೇಕಂತ ವಿಚಾರ ಮಾಡಿದ್ರಂದ್ರೆ ಅದು 100 ರೂಪಾಯಿ ಲೋಟದ, ಇದೊಂದು 10 ರೂಪಾಯಿ ಮುರಿಸ್ ಕೊಟ್ಟ ಅಂದ್ರೆ ನಾನು 100 ರೂಪಾಯಿ ಲೋಟ ಮುರಿತದ, ನಾ ಕೊಡಬಾರ್ದು ಮುಂದಿನ ಮನೆಗೆ ಹೋಗ್ರಿ ಅಂತ ಕಳಿಸಿದ್ರಿ ಅಂದ್ರೆ ಮುಂದಿನ ಜನ್ಮದೊಳಗೆ ನೀವು ಭಿಕ್ಷುಕರಾಗ್ತೀರಿ. ಇದು ಲಕ್ಷ್ಯ ಇಟ್ಕೋರಿ.
ನೀವು ಭಿಕ್ಷುಕರಾಗ್ತೀರಿ. ನಿಮಗೆಲ್ಲ ಮಹಾಭಾರತ ಗೊತ್ತದ. ನಾ ಯಾಕೆ ಹೇಳಕತ್ತೀನಿ, ಮಾಡುವಂಥ ದಾನ ಪರೋಪಕಾರ ಬಹಳ ಮುಖ್ಯದ. ಮಹಾಭಾರತ ಆಗಿ ಹೋಯ್ತು ಕೌರವರು ಪಾಂಡವರು ಅಂಥೇಳಿ. ಪಾಂಡವರ ಹೆಂಡತಿ ಯಾರ್ರೀ? ದ್ರೌಪದಿ. ದ್ರೌಪದಿ ದೇವಿ ಒಂದು ದಿವಸ ನದಿಗೆ ನೀರು ತುಂಬ್ಕೊಂಡ್ ಬರ್ಲಾಕ ಹೋಗ್ಯಾಳ. ನೀರು ತುಂಬಿಕೊಂಡು ಬರಕ್ ಹೋಗ್ಯಾಳ. ಅದೇ ನದಿ ಒಳಗ ದುರ್ವಾಸ ಮಹರ್ಷಿಗಳು ಜಳಕ ಮಾಡ್ತಿದ್ರು. ಜಳಕ ಮಾಡುವಂಥ ಸಮಯದೊಳಗ ಈಕೆ ನೀರು ತುಂಬ್ಕೊಂಡ್ ಬರ್ಲಾಕ ಹೋಗ್ಯಾಳ. ಅವಾಗ ಕೊಡ ತುಂಬಿಕೊಳ್ಳಕತ್ತಾಳ. ದುರ್ವಾಸ ಮಹರ್ಷಿಗಳು ಜಳಕ ಮಾಡ್ಲಕತ್ತಾರ. ನೋಡಿ ಒದರ್ತಾಳೆ ಈ ತಾಯಿ, ಗುರುಗಳೇ ತಾವು ಒಂದು ಸ್ವಲ್ಪ ಬಂದು ತಮ್ಮ ಪಾದ ಕೊಡ್ರಿ, ನಾನು ನಿಮ್ಮ ಪಾದ ದರ್ಶನ ಮಾಡಿಕೊಂಡು ಹೋಗ್ತೀನಿ. ದರ್ಶನ ಬಹಳ ಮುಖ್ಯ ಅದು. ಇದು ಜೀವನ ದರ್ಶನ, ಮಹಾತ್ಮರ ದರ್ಶನ, ಶರಣರ ದರ್ಶನ, ಶಿವಯೋಗಿ ಸತ್ಪುರುಷರ ಆ ಭಗವಂತನ ದರ್ಶನ ಆಗಬೇಕು. ಏನ್ ಹೇಳ್ತಾಳೆ ದ್ರೌಪದಿ? ಗುರುಗಳೇ ನಿಮ್ಮ ಪಾದ ದರ್ಶನ ಮಾಡಿಕೊಂಡು ನಾನು ಮರಳಿ ಹೋಗಕ್ಕಿದ್ದೀನಿ, ತಾವು ಬಂದು ತಮ್ಮ ಪಾದ ಕೊಡ್ರಿ ಅಂದಾಗ ಅವಾಗ ಗುರುಗಳು ಹೇಳ್ತಾರ, ತಾಯಿ ನಾ ಬರುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಿಲ್ಲ? ದುರ್ವಾಸ ಮಹರ್ಷಿಗಳು ಆ ಒಂದು ಪಂಚೆ ಉಟ್ಕೊಂಡಿದ್ರು. ಆ ಪಂಚೆ ನೀರಿನ ಸೆಳವಿಗೆ ಹರಿದು ಹೋಗಿತ್ತು. ಅವರು ನಿಚ್ಚ ದಿಗಂಬರಿದ್ರು, ನಿಚ್ಚ ದಿಗಂಬರಿದ್ರು. ಅವಾಗ ದ್ರೌಪದಿ ದೇವಿ ತಿಳ್ಕೊಂಡಳು, ಮಾತಘಾತ ಆಗ್ಯಾದ. ಗುರುಗಳ ಹುಟ್ಟಿರ್ತಕ್ಕಂಥ ಲಂಗುಟಿ ನೀರಿನ ಸೆಳವಿಗೆ ಬಿಚ್ಚಿ ಹರಿದು ಹೋಗ್ಯಾದ. ಗುರುಗಳು ನಿಚ್ಚ ದಿಗಂಬರದಾರ, ನಾನು ಏನೇ ಮಾಡಿ ಅವ್ರನ್ನ ಹೊರ ಕರೆಸ್ಬೇಕಂತೇಳಿ ತನ್ನ ಮೈ ಮ್ಯಾಲ ಹುಟ್ಟಿರ್ತಕ್ಕಂಥ ಜರದ ಪಿತಾಂಬರ, ಜರದ ಪಿತಾಂಬರ ಒತ್ತಟ್ಟಿ ಸೀರಿ ಶರಗ ಒಂದು ಮಳ ಹರಿದಳು. ಹರಿದ ನೀರಾಗ ಒಗಿತಾಳ. ಗುರುಗಳೇ ಈ ಶರಗ ಇದು ಜರದ ಪಿತಾಂಬರ, ನಾನು ಶರಗ ಹರಿದು ಹೋಗ್ದೀನಿ, ಅದು ಸುತ್ತಕೊಂಡು ಬಂದು ನಿಮ್ಮ ಪಾದ ದರ್ಶನ ಮಾಡ್ಕೋತೀನಿ, ತಾವು ಹೊರಗೆ ಬರ್ರಿ ಅಂದಳು. ಅವಾಗ ಅದೇ ಜರದ ಪಿತಾಂಬರದ ಶರಗ ದ್ರೌಪದಿ ದೇವಿ ಒಗದಳು. ಅದನ್ನೇ ಸುತ್ತಕೊಂಡ ಹೊರಗೆ ಬಂದು ಅವಾಗ ದ್ರೌಪದಿ ದೇವಿ ಗುರುಗಳ ಪಾದ ಮುಟ್ಟಿ ನಮಸ್ಕಾರ ಮಾಡಿದಳು. ಅವಾಗ ದುರ್ವಾಸ ಮಹರ್ಷಿಗಳು ಹೇಳ್ತಾರೆ, ಅವ್ವ ದ್ರೌಪದಿ, ನೀರಿನ ಸೆಳವಿಗಾಗಿ ನನ್ನ ಉಟ್ಟ ಲಂಗುಟ್ಟಿ ಹರಿದು ಹೋಗಿತ್ತು, ನನ್ನ ಮಾನ ಹೋಗುವಂಥ ಸಮಯ ಇತ್ತು. ಆದ್ರೆ ನಿನ್ನ ಹುಟ್ಟಿರ್ತಕ್ಕಂಥ ಜರದ ಪಿತಾಂಬರ ಹರಿದು ನೀನು ಒಂದು ಮಳ ಹರಿದು ನನ್ನ ಮಾನ ಕಾಪಾಡಿ ಅಂದ್ರೆ ಮುಂದೆ ಒಂದು ದಿವಸ ನಿನ್ನ ಮಾನ ಹೋಗುವಂಥ ಸಮಯದೊಳಗೆ ಇದೇ ಮಳ ಶೀರಿ ದಾನ ಮಾಡಿದಕ್ಕಾಗಿ ಇದೇ ಮಳ ಶೀರಿ ಮುಂದೆ ನಿನ್ನ 1000 ಮಳ ಶೀರಿ ಆಗಿ ನಿನ್ನ ಮಾನ ಕಾಪಾಡಲಿ ಅಂತ ಆಶೀರ್ವಾದ ಮಾಡುತ್ತಾರೆ, ಆಶೀರ್ವಾದ ಮಾಡುತ್ತಾರೆ. ಮುಂದೆ ತಮಗೆಲ್ಲ ಗೊತ್ತದ, ಕೌರವರು ಪಾಂಡವರು ಯುದ್ಧ ನಡೀತು. ದುಷ್ಟ ಕೌರವರು ದ್ರೌಪದಿ ದೇವಿ ಮಾನಭಂಗ ಮಾಡ್ಬೇಕಂತ ಕಾಸು ಅಣ್ತಮ್ಮರ ಕರೆ, ಆದ್ರೆ ವೈರಿಗಳು ಹೊರಗಿಲ್ಲ, ನಮ್ಮವರೇ ವೈರಿಗಳು. ಹೌದಿಲ್ರಿ? ಹೊರಗಿನವ್ರು ಯಾರು ವೈರಿಗಳದಾರೇನು? ಇಲ್ಲ, ನಮ್ಮವರೇ ವೈರಿಗಳದ. ಅವಾಗ ಮುಂದೆ ಕೌರವರು ಪಾಂಡವರಿಗೆ ಯುದ್ಧ ನಡೆದಾಗ ಪಾಂಡವರಿಗೆ ಅವಮಾನ ಮಾಡಬೇಕಂತೇಳಿ ಸಾಕ್ಷಾತ್ ದ್ರೌಪದಿ ದೇವಿಯನ್ನ ಮಾನಭಂಗ ಮಾಡಬೇಕಂತ ದುಶ್ಯಾಸನ ತಾಯಿಗೆ ಉಟ್ಟ ಶೀರಿಯನ್ನ ಸೆಳೆದು ಕೂಡಿದ ಮಂದ್ಯಾಗ ಆಕಿನ ಮಾನಭಂಗ ಮಾಡಬೇಕತ್ತಿದ್ದ. ಆಕಿನ ಶೀರಿ ಹಿಡಿದು ಜೊಗ್ಗಲಕತ್ತ. ಅವಾಗ ದ್ರೌಪದಿ ದೇವಿ ಒದರ್ತಾಳ, ಹೇ ಕೃಷ್ಣ, ಪಾಪಿ ದುಶ್ಯಾಸನ ಹೆಂಡ ಮಂದಿ ಒಳಗ ನನ್ನ ಮೈ ಮ್ಯಾಲಿನ ಶೀರಿ ಕಳೆದು ನನಗೆ ಭಂಗ ಮಾಡ್ಬೇಕತ್ತಾನಪ್ಪ, ಎಲ್ಲಿದಿ ಬ್ರಾಕ್ ಬಾ ಕೃಷ್ಣ ಅಂತ ಒದರದಾಗ ದುರ್ವಾಸ ಮಹರ್ಷಿಗಳಿಗೆ ಏನು ಒಂದು ಮಳ ಶೀರಿ ಹರಿದು ಕೊಟ್ಟಿದಳಲ್ಲ, ಅದೇ ಮಳ ಶೀರಿ ಹೋಗಿ 1000 ಮಳ ಶೀರಿ ಮಾಡಿಬಿಟ್ಟ ಕೃಷ್ಣ ಪರಮಾತ್ಮ. 1000 ಮಳ ಶೀರಿ ಮಾಡಿಬಿಟ್ಟ. ಇವ ಈ ಕಡೆ ಜೊಗತಿದ್ದ, ಆ ಕಡೆ ಕೃಷ್ಣ ಪರಮಾತ್ಮ 1000 ಮಳ ಶೀರಿ ಬಿಡುತ್ತಿದ್ದ. ಎದಕ್ಕಾಗಿರಿದು? ಎದಕ್ಕಾಗಿರಿ? ಏಕೋಚಿತ್ತ ಗುರುಗಳಿಗೆ ಒಂದು ಮೊಳ ಶೀರಿ ದಾನ ಮಾಡ್ಯಾಳ, ಒಂದೇ ಮೊಳ. ಆಕಿಗೆ ಎಷ್ಟು ಮೊಳ ಆಗ್ಯದ್ರಿ ಶೀರಿ? ಮುಂದೆ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಆಗ್ಯಾದ. ಈ ಕಡೆ ಜೊಗ್ಗಾವ್ ಜೋಗ್ತಿದ್ದ ದುಶ್ಯಾಸನ ಆಕಿನ ಭಂಗ ಹರಣ ಮಾಡ್ಬೇಕಂತ ಮಾನಭಂಗ. ಆದರೆ ಒಂದು ಮೊಳ ಶೀರಿ 1000 ಮೊಳ ಆಗಿ ಆಕಿನ ಮಾನ ಕಾಪಾಡಿತು, ಆಕಿನ ಮಾನ ಕಾಪಾಡಿತು. ಏ ಹಿಂದಿನವ್ರು ಗಪ್ರಿಪ್ಪ. ಅದಕ್ಕೆ ಮಡಿವಾಳಪ್ಪ ಹೇಳ್ದ, ನಾ ಹ್ಯಾಂಗ ಮಾಡಬೇಕರೋ ಜನರೇ, ನೀವರೇ ಹೇಳಿಕೊಡ್ರಿ ಅವ್ರು. ಶಿವ ಸಾಂಬ ಜಯ ನಂ ಪಾರ್ವತಿ ಶಿವ ಹರ ಹರ.
ಒಂದು ಮೊಳ ಶೇರಿ ದಾನ ಮಾಡಿದಕ್ಕಾಗಿ 1000 ಮೊಳ ಶೇರಿ ಆಯಿತು. ನಿಮಗೆಲ್ಲರಿಗೆ ಹೇಳೋದು ಇಷ್ಟೇ ಅದ, ಜಗತ್ತದೊಳಗೆ ದಾನ ಬಹಳ ಮುಖ್ಯ ಅದ, ದಾನ ಬಹಳ ಮುಖ್ಯ ಅದ. ಬ್ಯಾಂಕ್ನ್ಯಾಗ ಅಕೌಂಟ್ದಾಗ ರೊಕ್ಕ ಜಮಾ ಇದ್ದು ಅಂದ್ರೆ ನಿಮಗ ಅಡಚಣೆ ಆದಾಗ ತಕ್ಕೊಲಕ್ಕ ಬರುತ್ತದ ಏನ್ರಿ? ನಿಮಗೆ ಅಡಚಣೆ ಆದ ತಕೊಲಕ್ಕ ಬರುತ್ತದ. ಹಂಗ ನೀವು ಮಾಡುವಂಥ ದಾನದ ಪುಣ್ಯದ ಫಲದ ಗಂಟ ಅದು ಜಮ ಇತ್ತಂದ್ರೆ ಮುಂದೆ ಒಂದಿನ ಅದು ನಿಮಗೆ ತಕ್ಕೊಲ್ಲಕ್ಕ ಬರುತ್ತದ.
ದಾನ ಧರ್ಮ ಮಾಡಲಿಲ್ಲ ನಿನ್ನ ಕರಗಳು.